ಇಲ್ಲಿ ಲಿಂಕ್ ಹೇಳ್ತೀನಿ ಕೇಳಿ ಡಿ ಕೆ ಸಾಹೇಬ್ರದ್ದು ಏನಿಲ್ಲ ಇದರಲ್ಲಿ ಇದ್ರೆಲ್ಲ ಕಿತಾಬ್ ಇರೋದು ಸಾಧು ಕೋಕಿಲ ಅವ್ರದ್ದು ಓಕೆ ಸಾಧು ಕೋಕಿಲ ಅವರು ಆಮೇಲೆ ಕುತ್ಕೊಂಡು ಹೇಳ್ತಾರೆ ಎಲ್ಲಾರ್ನು ಕರೆದ್ರೆ ನಾನು ಹೆಂಗ್ ಮೇಂಟೈನ್ ಮಾಡಲಿ ಯಾರನ್ನ ಸೆಕ್ಯೂರಿಟಿ ಕೊಡ್ಲಿ ಅಂತ ಇದನ್ನ ಹೋಗಿ ಅವ್ರಿಗೆ ತಾನೆ ಫಸ್ಟೇ ಅಲ್ಲಿ ಬಂದು ಅವ್ರು ಹೇಳ್ದಾಗ ಸೈಲೆಂಟ್ ಆಗಿ ನಿಂತ್ಕೊಂಡ್ರು ಕೇಳಿಸ್ಕೊತಾ ಇರ್ತಾರೆ ಈಗ ಸಾಧು ಇದು ನೋಡ್ತಾ ಇರ್ತಾರೆ ಇದು ಕಿತಾಪತಿ ಸಾಧುದು ಸಾಧು ಬೇರೆ ಯಾರ್ದು ಅಲ್ಲ ಇಂಡಸ್ಟ್ರಿಲಿ ಯಾರ್ಯಾರಿಗೆ ವೈಯಕ್ತಿಕವಾಗಿ ಕರ್ದಿದವರು ಎಲ್ಲರೂ ಹೋಗಿದ್ದಾರೆ ಕರೆಯೋಕ್ಕಾಗದೇ ಇರೋರು ಯಾರಿಗೆ ಬರ್ತಾರೆ ಬರೋಕ್ಕಾಗಿಲ್ಲ ಕೆಲವರಿಗೆ ಇನ್ನು ಕೆಲವರು ದೊಡ್ಡ ದೊಡ್ಡ ಲೈನ್ಗಳು ಹೇಳಿದ್ರು ಪರವಾಗಿಲ್ಲ ಅದೇನು ತಪ್ಪೇನಿಲ್ಲ ಫಸ್ಟ್ ತಿಳ್ಕೊಳ್ಬೇಕು ಅಷ್ಟೇ ಪಾಪ ಸಾಧುವುದು ತಪ್ಪೇನಿಲ್ಲ ಅವ್ರು ಇರೋದೇ ಹಂಗಲ್ವ ತಮಾಷೆ ಮಾಡ್ಕೊಂಡಿರ್ತಾರೆ ತಮಾಷೆ ಮಾಡಿಬಿಟ್ಟಿದ್ದಾರೆ ಅದು ಸೀರಿಯಸ್ ಆಗಿಬಿಟ್ಟಿದೆ ಅಷ್ಟೇ ಅದು